ನಾವು ಇವತ್ತು ನಮ್ಮ ಬಾವಿ ಒಳಗೆ ಎಲ್ಲ ನೀರು ಖಾಲಿ ಮಾಡಿದ್ರು. ಸೊ ಹಾಗಾಗಿ ಏಡಿ ಹಿಡಿಯಾಕಂತ ಹೇಳಿ ಬಂದೇವಿ. ಎಷ್ಟು ಏಡಿ ಸಿಗ್ತಾವಂತ ಹೇಳಿ ನೋಡೋಣಂತ ಬರ್ರಿ. ಇವಾಗ ನೋಡ್ರಿ, ಅಲ್ಲಿ ಕಟ್ಟಿಗೆ ಹಾಕಿ ಕಲ್ಲೊಳಗಿಂದ ಏಡಿ ತೆಗಿಯಾಕ ಸ್ಟಾರ್ಟ್ ಮಾಡಿದ ನೀವು. ಹುಡುಗರು ಸಾಲಿ ಸೂಟಿ ಕೊಟ್ರೆ ಹಿಂಗೆ ನೋಡ್ರಿ. ದೀಪಾವಳಿ ಸಲುವಾಗಿ ಸಾಲಿ ಸೂಟಿ ಕೊಟ್ಟಾರ. ಈಗ ದೀಪಾವಳಿ ಮಾಡೋದು ಬಿಟ್ಟು ಏಡಿ ಹಿಡಿಯಾಕೆ ಸ್ಟಾರ್ಟ್ ಮಾಡಿದ್ದಾರೆ ಹುಡುಗರೆಲ್ಲರೂ ಕೂಡಿ. ಇವಾಗ ನೀರೆಲ್ಲ ಖಾಲಿ ಮಾಡಿದಾರೆ ರೀ. ಅದಕ್ಕೆ ಏಡಿ ಭಾಳ ಸಿಗ್ತಾವಂಥೇಳಿ ಏಡಿ ಹಿಡಿಯಾಕ ಹುಡುಗರೆಲ್ಲ ಬಾಯಾಗ ಇಳಿದು ಬಿಟ್ಟಾರ. ನೋಡ್ಬೋದು ನೀವು ಇಲ್ಲಿ ಎಲ್ಲ ನೀರೆಲ್ಲ ಖಾಲಿಯಾಗಿದ್ದಾವೆ ಬಾವಿ ಒಳಗಿನೂ. ಈಗ ಏಡಿನೂ ಭಾಳ ಸಿಗ್ತಾವೆ ನೋಡ್ರಿ ಈ ಟೈಮ್ದಾಗ. ಮತ್ತು ಯಾರೆಲ್ಲ ಏಡಿ ಹಿಡಿಯಾಕ ಹೋಗ್ತೀರಂತ ಹೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಇಲ್ಲಿ ನೋಡ್ಬೋದು ನೀವು ನೀರಿನ್ಯಾಗ ಹೆಂಗೆ ಎಲ್ಲ ಪ್ರತಿಬಿಂಬ ಹೆಂಗೆ ಕಾಣಕತ್ತೈತಿ ಅಂತ ಹೇಳಿ. ಇಲ್ಲಿ ನೋಡ್ರಿ, ಏಡಿ ಹಿಡಿಯಾಕ ಎಷ್ಟು ಟ್ರೈ ಮಾಡಾಕತ್ತಾನವ. ಟೋಟಲ್ ಇವತ್ತು ನಮ್ಗೆ ಏಡಿ 8 ಏಡಿ ಸಿಕ್ಕಾವ ನೋಡ್ರಿ. ಅಲ್ಲಿ ಕಲ್ಲೊಳಗೆ ಭಾಳ ದೊಡ್ಡ ದೊಡ್ಡ ಏಡಿ ಬಡ್ಯಾಗ, ಕಲ್ಲು ಬಡ್ಯಾಗ ದೊಡ್ಡ ದೊಡ್ಡ ಏಡಿ ಅದಾವ ಅಂತೇಳಿ ಹೇಳಾಕತ್ತಾನವ. ಒಟ್ಟು ಹೆದರುದಿಲ್ಲ ನೋಡ್ರಿ ಹುಡುಗರು. ಹಳ್ಳಿ ಒಳಗಿನ ಹುಡುಗರು ಒಟ್ಟು ಹೆದರಂಗಿಲ್ಲ. ಅದ ಸಿಟಿ ಒಳಗಿನ ಹುಡುಗರ ಬಾವ್ಯಾಗ ಇಳ್ಯಾಕ ಅನ್ಸ್ತಾವ. ಅಷ್ಟೊಂದು ಹುಡುಗರು ಹೆದರಿ ಬಿಡ್ತಾವ ಬಾವ್ಯಾಗ ಇಳಿಯಾಕ. ಏನಿದ್ರು ಹಳ್ಳಿ ಹುಡುಗರು ಸ್ಟ್ರಾಂಗ್ ಇರ್ತಾರೆ ರೀ. ಮತ್ತು ಯಾರೆಲ್ಲ ಏಡಿ ತಿಂತೀರಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಇದು ಬಾವಿ ಸುತ್ತರಿಗೆ ನೋಡ್ರಿ, ಗುಬ್ಬಿ ಗೂಡ ಎಷ್ಟು ಚಂದ ಕಟ್ಟಿದಾವ ಅಂಥೇಳಿ. ಗುಬ್ಬಿ ಗೂಡು ನೋಡ್ಬೋದು ನೀವು ಇಲ್ಲಿ ಎಷ್ಟು ಚಂದ ಕಾಣಕತ್ತಾವ ಅಂಥೇಳಿ. ಮತ್ತು ಎಷ್ಟು ಹೇಳಿದ್ರು ಮ್ಯಾಗ ಬಾ ಅಂತೇಳಿ ಒದರ್ರು ಹುಡುಗರಂತೂ ಬರಾಕ ತಯಾರಿಲ್ಲ. ಹಾಗಾಗಿ ನಾನು ಒಂದು ವಿಡಿಯೋ ಮಾಡ್ರೆ ಆತಂಥೇಳಿ ವಿಡಿಯೋ ಮಾಡಾಕತ್ತೇನಿ. ಲಾಸ್ಟಿಗೆ ನೋಡ್ಬೇಕ್ರಿ ಎಷ್ಟು ಏಡಿ ಸಿಗ್ತಾವಂಥೇಳಿ. ಏಡಿ ಯಾವ ರೀತಿ ಕಡಿತಾವಂದ್ರೆ, ಎಷ್ಟು ಗಚ್ಚಿ ಹಿಡಿತಾವಂದ್ರೆ ನೋಡ್ಬೇಕ್ರಿ. ಏಡಿ ಕೊಂಡಿಯಿಂದವ. ಗುಬ್ಬಿ ಗೂಡು ನೋಡ್ರಿ ಎಷ್ಟು ಮಸ್ತ್ ಕಾಣಕತ್ತಾವ. ಭಾಳ ಗುಬ್ಬಿ ಅದಾವ್ರಿ ಇಲ್ಲಿ. ಸೊ ಹಾಗಾಗಿ ಗುಬ್ಬಿ ಗೂಡೆಲ್ಲ ಫುಲ್ ಚಂದ ಕಾಣಕತ್ತಿದ್ದು. ಅದು ಒಂದು ಕ್ಲಿಪ್ ಇರಲಿ ಅಂಥೇಳಿ ವಿಡಿಯೋ ಮಾಡಿದ್ನಿ. ಸೈಡ್ ಸರೌಂಡಿಂಗ್ ಏರಿಯಾ ನೋಡ್ರಿ ಇದು ಬಾವಿದ ಸುತ್ತಮುತ್ತಲು ಹೆಂಗೈತಿ ನೋಡ್ರಿ. ಇದು ಮ್ಯಾಗಿಂದ ವ್ಯೂ ಬಾವಿ ಒಳಗಿಂದ ಹೆಂಗೆ ಕಾಣಕತ್ತೈತಿ. ಇದು ನಮ್ಮ ಮನೆ ಮುಂದನ ಬಾವಿ ಐತ್ರಿ. ಸೊ ಹಾಗಾಗಿ ಇಲ್ಲಿ ಹುಡುಗರೆಲ್ಲ ಬಾವಿ ಒಳಗೆ ಇಳಿದು ಬಿಟ್ಟಾರ ಇವತ್ತು. ಯಾರೆಲ್ಲ ಮನೆ ಮುಂದೆ ಬಾವಿ ಐತೆ ಅಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರಾದರೂ ಹೊಸಬ್ರು ನಮ್ಮ ಚಾನಲ್ ನೋಡಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನೋಡ್ರಿ, ಫೈನಲಿ ಏಡಿಗಳು ಸಿಕ್ಕಾವ, ಬುಟ್ಟಿ ಒಳಗೆ ಹಾಕ್ಕೊಂಡು ಹೊಂಟೇವಿ. ನೋಡ್ರಿ ಹೆಂಗದಾವ ಏಡಿ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.